ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my channel. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಉಪ್ಪಿನಕಾಯಿ ಜೊತೆಗೆ ನನ್ನ ಲಾಗ್ನ ಸ್ಟಾರ್ಟ್ ಮಾಡತ್ತೇನೆ. ನೋಡ್ರಿ, ಇಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಾಕತ್ತೇನೆ ನಾನು. ಇದು ಮ ನಿನ್ನೆ ಅರಿಶಿನ ಬೀಸಿ ಕುಟ್ಟಿ ಕುಟ್ಟಿ ಒಣಗಿಸಿದ್ವಲ್ಲ, ಅದ್ರದ್ದು ಪೌಡ್ರ್ ನೋಡ್ರಿ ಇಷ್ಟು ಬಂದೈತಿ. ಒಂದೂವರೆ ಕೆ ಜಿ ಪೌಡ್ರ್ ಬಂದೈತಿ. ನಾನು ಇಲ್ಲೇ ಮಷಿನ್ನಾಗ ಹಾಕ್ತಾರೆ, ಹೋಗಿ ಹಾಕಿಸ್ಕೊಂಬಂದ್ವಿ. ಒಣಗಿಸಿ ತೊಗೊಂಡೋಗಿ ಗಿರಣಿಗೆ ಒಯ್ದು ಹಾಕಿಸ್ಕೊಂಡು ಬಂದ್ವಿ. ಸ್ವಲ್ಪ ಪೌಡ್ರನ್ಯಾಗ ಸ್ವಲ್ಪ ಏನೋ ಇದ್ದಂಗೆ ಐತಿ, ಸಾಣಿಸ್ಬೇಕ್ರಿ ಇದನ್ನು. ನೋಡೋಣ ಹಾಕೋಣಂತ. ಈಗ ಆ್ಯಕ್ಚುಲಿ ಉಪ್ಪಿನಕಾಯಿ ಹಾಕ್ಬೇಕಂದ್ರೆ ದೊಡ್ಡ ಉಪ್ಪು ಯೂಸ್ ಮಾಡ್ಬೇಕು. ಹಾಗಾಗಿ ನಾನೊಂದು ದೊಡ್ಡ ಉಪ್ಪು ಹಳಕಿನ ಉಪ್ಪಿನ ಪ್ಯಾಕೆಟ್ ತರ್ಸೀನಿ. ನೋಡಿರಿ, ಅರ್ಶಿನ ಪುಡಿ ಸಾಣಿಸ್ಬೇಕು ಅನ್ನಿಸ್ತು ನಂಗೆ ಸ್ವಲ್ಪ. ಅದಕ್ಕೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಸಾಣಿಸಾಕತ್ತ ನಾನು. ಇದ್ರಾಗ ಏನೋ ಸ್ವಲ್ಪ ಎದ್ರದ ನುಚ್ಚು ಬಂದೈತಿ ಗಿರಣಿ ಅಂದು. ಆಮೇಲೆ ಇದನ್ನಷ್ಟು ಸಾಣ್ಸಕ್ಕೆ ಬರ್ತೈತಿ. ಈಗ ಸದ್ಯ ಇದಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿದೆ ನಾನು. ಅರಿಶಿನ ಮೇನ್ ಉಪ್ಪಿನಕಾಯಿ ಬೇಕಾಗಿದ್ದು ಅರಿಶಿನ, ಉಪ್ಪು, ಬೆಲ್ಲ. ನೋಡ್ರಿ, ಈಗ ಉಪ್ಪಂತೂ ದೊಡ್ಡ ಹಳಕಿನ ಪ್ಯಾಕೆಟ್ ತರ್ಸೇನಿ ನಾನು. ನಾವು ಜಾಸ್ತಿ ಹೆಚ್ಚಾನು ಹೆಚ್ಚು ನಮ್ಮ ಮನ್ಯಾಗ ಇದು ಸಾಸ್ವೆ ಪುಡಿ, ಸಾಸ್ವೆ ಪುಡಿ. ಆಮೇಲೆ ಕೆಲವರು ಜೀರಿಗೆ ಪೌಡ್ರನ್ನು ಹಾಕ್ತಾರಂತೆ. ನಾವೇನು ಜೀರಿಗೆ ಪೌಡ್ರ್ ಯೂಸ್ ಮಾಡೋಂಗಿಲ್ಲ, ಓನ್ಲಿ ಸಾಸ್ವೆ ಪೌಡ್ರ್. ಆಮೇಲೆ ಈಗ ಸದ್ಯ ನೆಕ್ಸ್ಟ್ ಏನಪ್ಪ ಹಾಕತ್ತಿದ್ಕಂದ್ರೆ ನೋಡಿರಿ, ಇಲ್ಲಿ ನಾನು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡೇನಿ, ಆಮೇಲೆ ಹಾಕೋಣ ಅದನ್ನು. ಇದು ಉಪ್ಪು, ದೊಡ್ಡ ಹಳಕಿನ ಉಪ್ಪು ಹಾಕಾತ ನೋಡ್ರಿ ನಾನು. ನಾವು ಡೈಲಿ ಯೂಸ್ಗೆ ಸಣ್ಣನ ಉಪ್ಪು ಯೂಸ್ ಮಾಡ್ತೇವೆ. ಈಗ ಉಪ್ಪಿನಕಾಯಿ ಹಾಕೋಕ್ಕಾಗೆ ನಾನು ಇದನ್ನ ಪಾಕೆಟ್ ತರ್ಸೀನಿ. ಇದನ್ನ ಹಾಕಿದ್ರೆ ಉಪ್ಪು, ಈ ಉಪ್ಪು ಯೂಸ್ ಮಾಡಿದರೆ ಉಪ್ಪಿನಕಾಯಿ ತಡಿತೈತಿ, ಮೆತ್ತಗಾಗಂಗಿಲ್ಲ ಅಂತ ಹೇಳ್ತಾರೆ. ನನ್ನ ಅನುಭವನೂ ಕೂಡ ಅದು. ಹಾಗಾಗಿ ನಾನು ದೊಡ್ಡ ಹಳಕಿನ ಉಪ್ಪು ತರ್ಸೇನಿ ನೋಡಿರಿ. ಈಗ ಮತ್ತೆ ನೆಕ್ಸ್ಟ್ ಇಲ್ಲಿ ನೋಡಿರಿ, ನಮ್ಮ ತಮ್ಮ ಒಂದು ಸ್ವಲ್ಪ ಉಪ್ಪು ಒಂದಿಟ್ಟು ಮಾವಿನಕಾಯಿ ಕೊಡು ಅನ್ನಕತ್ತಾನ. ಆಮೇಲೆ ಖಾರ ನೋಡಿರಿ, ಖಾರ ಹಾಕಿಸಿಟ್ಟಿದ್ದೆ ನಾನು, ಓಪನ್ ಮಾಡಿಲ್ಲ, ಈಗ ತಗೊಳತ್ತೇನೆ. ಈಗ ನಾನು ಬೆಳ್ಳುಳ್ಳಿ ಹಾಕಿದ್ದೆ ರೀ. ಬೆಳ್ಳುಳ್ಳಿ ಹಾಕಿದರೆ ಭಾಳ ಕಂಪು ಬರ್ತೈತೆ ರೀ ಉಪ್ಪಿನಕಾಯಿ, ಹಾಗಾಗಿ ಬೆಳ್ಳುಳ್ಳಿ ಹಾಕ್ತಾರೆ. ಇದು ಖಾರದ ಪೌಡರ್, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್, ಇದು ಅಚ್ಚ ಖಾರದ ಪುಡಿ.
ಈಗ ಇದಕ್ಕೊಂದು ಎರಡು ಬಟ್ಲ ನಾನು ಅಚ್ಚ ಖಾರದ ಪುಡಿ ಹಾಕ್ಕೊತೇನೆ ರೀ, ಎರಡರಿಂದ ಮೂರು ಬಟ್ಲ ಹಾಕ್ಕೊಂಡು ಅರಿಶಿನ ಅಂತೂ ಹಾಕೇನಿ, ಉಪ್ಪು ಹಾಕೇನಿ, ಬೆಳ್ಳುಳ್ಳಿ ಹಾಕೇನಿ. ಆಮೇಲೆ ಈಗ ಒಣ ಖಾರ ಹಾಕಾತೇನಿ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಬೆಲ್ಲ. ಇವು ಗೋಮಾವಿನಕಾಯಿ ರೀ ನಾ ಕಟ್ ಮಾಡಿದ್ವು, ಹಾಗಾಗಿ ಜಾಸ್ತಿ ಏನು ಹುಳಿ ಇಲ್ಲ ಇವು. ಆದರೂ ನಾನು ಸ್ವಲ್ಪ ಕಬ್ಬೇರಿದ್ರೆ ಹೋಳು ಕಟ್ ಕಟ್ ಅಂತೇಳಿ ಚೆನ್ನಾಗಿರುತ್ತೆ ಅಂಥೇಳಿ ಕಬ್ಬೇರಕ್ಕೋಸ್ಕರ ನಾನು ಬೆಲ್ಲ ಹಾಕಾತೇನಿ. ನೋಡಿರಿ, ನಾನಿಲ್ಲೊಂದು ಹತ್ತತ್ರ ಸ್ವಲ್ಪ ಕಾಲು ಕೆ ಜಿ ಹತ್ರ ಬೆಲ್ಲ ಹಾಕಿದೆ. ಯಾಕಂದರೆ ಇವು ಹೋಳು ಭಾಳ ಅದಾವು, ಬುಟ್ಟಿ ದೊಡ್ಡದೈತಿ, ಹಾಗಾಗಿ ಸ್ವಲ್ಪ ಕಾಣಕತ್ತಾವು. ಭಾಳ ಅದಾವೆ ರೀ ಹೋಳು, ಒಂದು ಮೂವತ್ತು ನಲ್ವತ್ತು ಮಾವಿನಕಾಯಿ ತೊಗೊಂಡಿದ್ದೆ ನಾನು. ನೋಡಿರಿ, ಎಣ್ಣೆ ಕಾಸಿ ಇಟ್ಟಿದ್ದೆ. ಇದೆಲ್ಲ ಹಾಕಿದ ಮೇಲೆ ಸ್ವಲ್ಪ ಬಿಸಿ ಎಣ್ಣೆನ ಕಾದಿದ್ದು ಕಾದಾರಿದ ಎಣ್ಣೆನ ಇದಕ್ಕೆ ಹಾಕಿದೆ ನಾನು. ಎಣ್ಣೆ ಹಾಕ್ಬೇಕ್ರಿ, ಉಪ್ಪಿನಕಾಯಿ ತಡಿತೈತಿ ಅಂದ್ರೆ. ಉಪ್ಪು ಎಣ್ಣೆ ಹೆಚ್ಚಿಗೆ ಆದ್ರೆ ಉಪ್ಪಿನಕಾಯಿ ಒಂದು ವರ್ಷ ಎರಡು ವರ್ಷದ ತನಕನೂ ಕೆಡಂಗಿಲ್ಲ ನೋಡಿರಿ. ಹಾಗಾಗಿ ನಾನು ಎಣ್ಣೆ ಹಾಕ್ಕೊಂಡೆ ಅದಕ್ಕೆ. ಈಗೆಲ್ಲನೂ ಒಂದು ಸಾರಿ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಮೂರು ಸಾರಿ ಆ ಕಡೆ ಈ ಕಡೆ ಗಲಿಸಿದ್ರೆ ಮಿಕ್ಸ್ ಆಕೈತಿ ಇದು. ಗಲಿಸ್ಕೊಂಡು ಡಬ್ಬಿಗೆ ಹಾಕ್ಬೇಕು ನೋಡ್ರಿ. ಈಗ ನೋಡಿರಿ, ನೀವು ಯಾರ್ಯಾರು ವರ್ಷಗಟ್ಟಲೆ ಉಪ್ಪಿನಕಾಯಿ ಹಾಕಿರ್ತೀರಿ, ಈ ವರ್ಷ ಹಾಕಿ ಮುಂದಿನ ವರ್ಷದವರೆಗೂ ಯಾರು ಯೂಸ್ ಮಾಡ್ತೀರಿ, ಎಲ್ಲರೂ ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈಗ ಎಲ್ಲರೂ ರೆಡಿ ಉಪ್ಪಿನಕಾಯಿನ ತರ್ತಾರೆ, ಆವಾಗವಾಗ ಒಂದೊಂದು ಕೆ ಜಿ ತರ್ಕೋತಾರೆ. ಹೆಚ್ಚಾನು ಹೆಚ್ಚು ಹಿಂಗೆ ಮಾಡೋದೆಲ್ಲರೂ ಈಗ. ಆದ್ರೆ ಹಳ್ಳಿ ಕಡೆ ಎಲ್ಲ ಇನ್ನೂ ಮಾವಿನಕಾಯಿ ಹಾಕೋ ಪದ್ಧತಿ ಐತಿ, ಹಾಗಾಗಿ ಕೇಳಿದೆ ನಾನು ನಿಮ್ಗೆ. ನೋಡಿರಿ, ನಾನು ಡಬ್ಬಿ ಎಲ್ಲ ತೊಳೆದು ಬಿಸಿಲಿಗೆ ಒಣಗಿಸಿ ಇಟ್ಟಿದ್ದೆ. ಆದಷ್ಟು ಬಿಸಿಲಿಗೆ ಒಣಗಿಸಿ ಉಪ್ಪಿನಕಾಯಿ ತುಂಬಬೇಕು ಅದಕ್ಕೆ, ಅಂದ್ರೆ ಏನೂ ಆಗಂಗಿಲ್ಲ ನೋಡಿರಿ, ಬೂಸ್ಟ್ ಬರೋದು ಅದು ಎಲ್ಲ. ನಾನು ಚೆನ್ನಾಗಿ ತೊಳೆದು ಬಿಸಿಲಿಗೆ ಇಟ್ಟಿದ್ದೆ ಒಂದು ಬಾಕ್ಸ್. ನೋಡಿರಿ, ಎಲ್ಲನೂ ಈ ಬಾಕ್ಸ್ನೊಳಗೆ ತುಂಬ ಆತದ. ನಾನು ಪಟ ಪಟ ಅಂತ ತುಂಬಿಕೊಂಡು ನೋಡಿ ಸ್ವಲ್ಪ ಗಲಸ್ಕೊಂಡು ಗಲಸ್ಕೊಂಡು ಹಾಕಿದ್ರೆ ಕೆಳಗೆ ಹೊಕ್ಕತ್ತೆಲ್ಲ ಹೋಳು, ಹಾಗಾಗಿ ಮತ್ತೆ ಸ್ವಲ್ಪ ಹಾಕ್ಬೋದಂತ ನಾನು ಗಲಸಿದೆ ಅಲ್ಲಿ. ಆಮೇಲೆ ನೋಡಿರಿ, ಇದು ಇಷ್ಟು ತುಂಬಿ ಇದೊಂದು ಡಬ್ಬಕ್ಕೆ ಹಾಕಾತೇನೆ ನಾನು. ಅದು ಐದು ಕೆ ಜಿ ಡಬ್ಬ ತುಂಬಿತು, ಇದು ಮೂರು ಕೆ ಜಿ ಡಬ್ಬ, ಇದು ಫುಲ್ ಆಕ್ಕತೆ ಅನಿಸ್ತತಿ. ಇದೊಂದು ಡಬ್ಬ ತುಂಬಿಕೊಂಡು ಇಟ್ಬಿಟ್ರೆ ನಾಳೆಗಂದ್ರೆ ಸ್ವಲ್ಪ ಕಾಲು ಭಾಗ ಕೆಳಗೆ ಹೋಗಿರ್ತಾವೆ ರೀ ಹೋಳು. ನೋಡಿರಿ, ಈಗ ಎರಡು ಫುಲ್ ಆಗ್ಯಾವು. ಇಷ್ಟು ಉಪ್ಪಿನಕಾಯಿ ಆಯ್ತು. ನಾವು ಮತ್ತೆ ನಿಂಬಿಕಾಯಿ ಅದು ಹಾಕ್ಕೊತಿರ್ತೀವಿ, ಹಾಗಾಗಿ ನಾನು ಇಷ್ಟ ಮಾವಿನಕಾಯಿ ಹಾಕೇನಿ. ನೋಡಿರಿ ಫ್ರೆಂಡ್ಸ್, ವಿಡಿಯೋನ ಹೊಸದಾಗಿ ನೋಡೋರೆಲ್ಲ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿರಿ, ಆ ಬಾಕ್ಸ್ ತುಂಬಿಟ್ಟು ನಾನಿಲ್ಲೇ ಅರಿಶಿನ ಪೌಡ್ರ್ ಇಟ್ಟಿದ್ನಲ್ಲ, ಅದನ್ನೆಲ್ಲ ಸಾಣಿಗೆ ಹಾಕಿ ತುಂಬಿದೆ. ಈಗ ನೆಕ್ಸ್ಟ್ ನಾನು ಇವನ್ನೆಲ್ಲ ತೊಳೆದು ಸೈಡ್ಗೆ ಇಡಬೇಕು. ಪಾಕೆಟ್ಗಳನ್ನ ಸಾಣಿಗೆ ಅದೆಲ್ಲ ಮುಳುಗಿದ್ವಲ್ಲ. ಈಗ ನೋಡಿರಿ, ಇಲ್ಲಿ ನಾನು ಎಲ್ಲ ಅರಿಶಿನ ಸಾಣಿಸಿ ನಾಲ್ಕು ಕವರ್ನೇ ಹಾಕಿಟ್ಟೇನಿ. ಇವು ನಾಲ್ಕು ಕವರ್ ಯಾಕಂದ್ರೆ ಇದು ಜಾಸ್ತಿ ಇರೋದು ನಮ್ಮ ಮನೆಗೆ, ಇದು ಒಂದು ನಮ್ಮ ಅತ್ತೆ ಮನೆಗೆ, ಇದೊಂದು ನಮ್ಮ ಅಮ್ಮನ ಮನೆಗೆ, ಇದೊಂದು ನಮ್ಮ ಸಿಸ್ಟರ್ ಮನೆಗೆ. ಇಷ್ಟು ಮಾಡಿಟ್ಟೆ ನಾನು ಸದ್ಯ. ಇವನ್ನ ನಾಳೆ ಅವ್ರವ್ರಿಗೆ ಕೊಡ್ಬೇಕು. ಎಲ್ಲರೂ ಉಪ್ಪಿನಕಾಯಿ ಹಾಕೋಕೆ ಈ ಬೇರು ಜಜ್ಜಿದ ಅರಿಶಿನ ಯೂಸ್ ಮಾಡಿದ್ರೆ ಒಳ್ಳೆಯದು. ಹಾಗಾಗಿ ನಾವು ಜಜ್ಜಿದ ಅರಿಶಿನ ಹಿಂಡಿ ಈ ಥರ ಏನಾರು ಹಾಕ್ಕೊಂಡ್ರೆ ಅದಕ್ಕೆ ಈ ಅರಿಶಿನ ಯೂಸ್ ಮಾಡ್ತೇವೆ. ಹಾಗಾಗಿ ಅವ್ರಿಗೂ ನಾನು ಕೊಟ್ಟು ಕಳ್ಸೋಕೆ ಅಂತ ಇಟ್ಟೆನು ಸ್ವಲ್ಪ. ನೋಡಿರಿ ಫ್ರೆಂಡ್ಸ್, ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ಸ್ತಂತ ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಹಂಗೆ ನಿಮ್ಮ ಮನೇಲಿ ನೀವು ಯಾವ್ಯಾವ ಉಪ್ಪಿನಕಾಯಿ ಯೂಸ್ ಮಾಡ್ತೀರಿ ಮತ್ತು ಬೇರೆ ಥರದ ಉಪ್ಪಿನಕಾಯಿ ರೆಸಿಪಿ ನಿಮಗೆ ಬೇಕಾ ಅಂತ ಕಮೆಂಟ್ನಾಗ ತಿಳಿಸ್ರಿ. ನೋಡಿರಿ ಫ್ರೆಂಡ್ಸ್, ಈಗ ನಾನು ಇವನ್ನೆಲ್ಲ ತೊಳೆದು ಇಡ್ತೇನೆ. ಯಾಕಂದ್ರೆ ಹಂಗೆ ಇಟ್ಟನಂದ್ರೆ ಹಿಟ್ಟಿನಾಗ ಈ ಸಾಣಿಗೆ ಇಟ್ವಿ ಅಂದ್ರೆ ಹಿಟ್ಟೆಲ್ಲ ಯೆಲ್ಲೋ ಕಲರ್ ಆಗಿಬಿಡತ್ತೆ. ಹಾಗಾಗಿ ನಾನು ದ್ಯಾಸ್ ಮಾಡಿ ಈಗ ತೊಳೆದಿಡಾಕತ್ತೇನೆ ರೀ. ನೋಡಿರಿ ಫ್ರೆಂಡ್ಸ್, ಮತ್ತೆ ಇನ್ನೇನು ವಿಷಯ ಇಲ್ಲ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ನೈಟ್. ಈಗಾಗಲೇ ಹತ್ತು ಗಂಟೆ ಆಗೈತಿ. ಇನ್ನು ಊಟ ಮಾಡಿ ನಾವು ಹನ್ನೆರಡು ಗಂಟೆ ಆಗತ್ತೆ ನಮ್ಮ ಮನೆಯವ್ರು ಬಂದು ಊಟ ಮಾಡಿ ಮಲ್ಕೋಬೇಕಂದ್ರೆ. ಹಾಗಾಗಿ ನಮ್ಮದು ಊಟ ಲೇಟ್. ಅಲ್ಲಿವರೆಗೂ ನಾನು ಏನು ಮಾಡೋದು ಅಂದ್ಕೊಂಡು ಈ ಉಪ್ಪಿನಕಾಯಿ ಹಾಕ್ಕೊಳತ್ತಿದ್ದೆ. ಇರೋ ಒಂದು ಅವರ್ ಟೈಮ್ನಾಗ ನಾನು ಉಪ್ಪಿನಕಾಯಿ ಹಾಕ್ಕೊಂಡೆ. ಹಂಗೆ ನೋಡಿರಿ. ಬಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ.